ರಾಘವೇಂದ್ರ ಸ್ವಾಮಿಗಳ ಪತ್ನಿಯೇ ಪಿಶಾಚಿಯಾಗಿದ್ದು ಯಾಕೆ ಮತ್ತು ರಾಘವೇಂದ್ರ ಸ್ವಾಮಿಗಳ ಪತ್ನಿ ಗಂಡನ ಜೊತೆಗಿರಲು ಒಪ್ಪದೆ ಬಾವಿಗೆ ಹಾರಿ ಪ್ರಾಣವನ್ನ ಕಳೆದುಕೊಂಡಿದ್ದಾದರೂ ಯಾಕೆ? ರಾಘವೇಂದ್ರ ಸ್ವಾಮಿಗಳು ಅಂತಹ ತಪ್ಪನ್ನಾದರೂ ಏನು ಮಾಡಿದ್ರು? ಅಷ್ಟಕ್ಕೂ ಅವರ ಪತ್ನಿ ಪಿಶಾಚಿಯಾಗಿ ರಾಘವೇಂದ್ರ ಸ್ವಾಮಿಗಳ ಮುಂದೆ ಬಂದಾಗ ರಾಘವೇಂದ್ರ ಸ್ವಾಮಿಗಳು ಮಾಡಿದ್ದೇನು ಗೊತ್ತಾ? ಈ ರೀತಿ ರಾಘವೇಂದ್ರ ಸ್ವಾಮಿಗಳ ಅಚ್ಚರಿ ರಹಸ್ಯಗಳನ್ನ ಇವತ್ತು ನಿಮ್ಮ ಮುಂದೆ ಬಿಚ್ಚಿಡುತ್ತೇವೆ. ರಾಘವೇಂದ್ರ ಸ್ವಾಮಿಗಳ ನಿಜವಾದ ಹೆಸರು ವೆಂಕಟನಾಥ ಅಂತ. ಈ ವೆಂಕಟನಾಥನು ಬಾಲ್ಯದಲ್ಲಿಯೇ ತುಂಬಾ ಬುದ್ಧಿವಂತ ಬಾಲಕನಾಗಿದ್ದ. ಇವರು ತಂದೆಯನ್ನ ಚಿಕ್ಕ ವಯಸ್ಸಿನಲ್ಲಿಯೇ ಕಳೆದುಕೊಳ್ಳುತ್ತಾರೆ. ಆಗ ಮನೆಯ ಜವಾಬ್ದಾರಿ ರಾಘವೇಂದ್ರ ಸ್ವಾಮಿಗಳ ಅಣ್ಣ ಅಂದರೆ ವೆಂಕಟನಾಥನ ಅಣ್ಣ ಗುರುರಾಜರ ಮೇಲೆ ಬೀಳುತ್ತೆ. ಹೇಗೋ ವೆಂಕಟನಾಥನು ಬೆಳೆದು ದೊಡ್ಡವನಾಗ್ತಾನೆ. ನಂತರ ಶ್ರೀಮಂತ ಕುಟುಂಬದ ಸರಸ್ವತಿ ಎಂಬ ಕನ್ಯೆಯನ್ನ ಮದುವೆಯೂ ಆಗ್ತಾರೆ. ಅವರನ್ನ ಮದುವೆಯಾದ ಮೇಲೆ ಕುಂಭಕೋಣಕ್ಕೆ ಬಂದು ಸುಧೀಂದ್ರ ತೀರ್ಥರು ಎಂಬ ಗುರುಗಳ ಆಶ್ರಮದಲ್ಲಿ ದ್ವೈತ ವೇದಾಂತಗಳನ್ನ ವ್ಯಾಸಂಗ ಮಾಡುತ್ತಾರೆ. ವೆಂಕಟನಾಥರಿಗೆ ಲಕ್ಷ್ಮೀನಾರಾಯಣ ಎಂಬ ಒಂದು ಗಂಡು ಮಗುವಿನ ಜನನ ಕೂಡ ಆಗುತ್ತೆ. ಆ ಸಮಯದಲ್ಲಿ ರಾಘವೇಂದ್ರ ಸ್ವಾಮಿಗಳ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿ ಇರಲ್ಲ. ಎಷ್ಟೋ ಸಲ ತಮ್ಮ ಮನೆಯಲ್ಲಿ ತಿನ್ನಲು ಆಹಾರವಿಲ್ಲದೆ ಹೆಂಡತಿ ಮಕ್ಕಳ ಜೊತೆ ಉಪವಾಸ ಇರಬೇಕಾದ ಪರಿಸ್ಥಿತಿ ಇರುತ್ತಿತ್ತು. ಅಂತಹ ಪರಿಸ್ಥಿತಿಯಲ್ಲಿಯೂ ಸಹ ದೇವರ ಮೇಲೆ ನಂಬಿಕೆಯನ್ನೇ ಬಿಡಲಿಲ್ಲ. ಹೀಗೆ ಒಂದು ಸಾರಿ ವೆಂಕಟನಾಥರಿಗೆ ಒಂದು ಸಮಾರಂಭಕ್ಕೆ ಬರಲು ಆಹ್ವಾನ ಬರುತ್ತೆ. ಆಗ ಅವರು ಹೆಂಡತಿ ಮತ್ತು ಮಗುವಿನೊಂದಿಗೆ ಆ ಸಮಾರಂಭಕ್ಕೆ ಹೋಗುತ್ತಾರೆ. ಆದರೆ ಆಹ್ವಾನ ಕೊಟ್ಟವರು ಇವರಿಗೆ ಸರಿಯಾಗಿ ಗೌರವ ಕೊಡದೆ ಗಂಧವನ್ನ ಅರಿಯುವಂತಹ ಕೆಲಸ ಕೊಡುತ್ತಾರೆ. ಅದಕ್ಕೂ ಬೇಸರವನ್ನ ಮಾಡಿಕೊಳ್ಳದ ವೆಂಕಟನಾಥರು ಆ ಕೆಲಸವನ್ನ ಗೌರವ ಕೊಟ್ಟು ಗಂಧವನ್ನ ತೇಯೋಕೆ ಶುರು ಮಾಡುತ್ತಾರೆ. ಗಂಧವನ್ನ ತೇಯುವಾಗ ಅಗ್ನಿ ಸೂಕ್ತವನ್ನ ಪಠಿಸುತ್ತಾ ಗಂಧವನ್ನ ತೇಯುತ್ತಾರೆ. ಆ ಶ್ರೀಗಂಧದ ಲೇಪನವನ್ನ ಅತಿಥಿಗಳು ತಮ್ಮ ಮೈಗೆಲ್ಲ ಹಚ್ಚಿಕೊಂಡಾಗ ಆ ಗಂಧದ ಲೇಪದಿಂದ ಮೈಯೆಲ್ಲ ವಿಪರೀತವಾಗಿ ಉರಿಯೋಕೆ ಶುರುವಾಗುತ್ತೆ. ಆಗ ವೆಂಕಟನಾಥರಿಗೆ ಈ ಸಮಸ್ಯೆಯನ್ನ ಹೇಳಿದಾಗ ವೆಂಕಟನಾಥರು ಮತ್ತೊಮ್ಮೆ ವೈದ್ಯಕೀಯ ಮಂತ್ರವನ್ನ ಪಠಿಸುತ್ತಾ ಶ್ರೀಗಂಧದ ಲೇಪನವನ್ನ ಸಿದ್ಧಪಡಿಸುತ್ತಾರೆ. ಆ ಲೇಪನವನ್ನ ಹಚ್ಚಿಕೊಂಡಾಗ ಅವರ ದೇಹದ ಉರಿ ಕಡಿಮೆಯಾಗುತ್ತೆ. ಆಗ ತಮ್ಮ ತಪಸ್ಸಿನ ಅರಿವಾಗಿ ವೆಂಕಟನಾಥರಿಗೆ ಅವರೆಲ್ಲರೂ ಕ್ಷಮೆ ಕೇಳುತ್ತಾರೆ. ಆದರೆ ವೆಂಕಟನಾಥರಿಗೆ ಗೊತ್ತಿರೋದಿಲ್ಲ, ಅವರಿಗೆ ತಿಳಿಯದೆ ಅವರಲ್ಲಿ ಮಂತ್ರ ಸಿದ್ಧಿಯಾಗಿತ್ತು ಅಂತ.
ನಂತರ ವೆಂಕಟನಾಥ ಗುರುಗಳಾಗಿದ್ದಂತಹ ಸುಧೀಂದ್ರ ತೀರ್ಥರು ವೆಂಕಟನಾಥನ ಪವಾಡದ ಬಗ್ಗೆ ತಿಳಿದು ವೆಂಕಟನಾಥನಿಗೆ ಹೇಳುತ್ತಾರೆ, ನಾನು ಇನ್ನು ಸ್ವಲ್ಪ ದಿನದಲ್ಲೇ ದೇಹವನ್ನ ತೊರೆಯಲಿದ್ದೇನೆ, ನಂತರ ನೀನೇ ಈ ಮಠಕ್ಕೆ ಮಠಾಧಿಪತಿಯಾಗಬೇಕು, ನೀನು ಸನ್ಯಾಸತ್ವವನ್ನ ಸ್ವೀಕರಿಸಿ ಈ ಪೀಠವನ್ನ ಅಲಂಕರಿಸಬೇಕು ಅಂತ ಹೇಳುತ್ತಾರೆ. ಅದಕ್ಕೆ ವೆಂಕಟನಾಥರು ತನ್ನ ಪತ್ನಿ ಮತ್ತು ಮಗುವಿನ ಬಗ್ಗೆ ಯೋಚಿಸಿ ನಾನು ಸನ್ಯಾಸಿಯಾಗೋದು ಸರಿಯಲ್ಲ ಅಂತ ಹೇಳುತ್ತಾರೆ. ಆಗ ಗುರುಗಳು, ಇಲ್ಲ ವೆಂಕಟನಾಥ, ಸಾಕ್ಷಾತ್ ಭಗವಂತನೇ ನನ್ನ ಕನಸಿನಲ್ಲಿ ಬಂದು ವೆಂಕಟನಾಥನೇ ಈ ಮಠಾಧಿಪತಿ ಆಗಬೇಕು ಎಂದು ಸೂಚಿಸಿದ್ದಾರೆ ಅಂತ ಹೇಳಿದ್ರು ಕೂಡ ವೆಂಕಟನಾಥನು ಇದು ನನ್ನಿಂದ ಸಾಧ್ಯವಿಲ್ಲ ಅಂತ ಅದನ್ನ ತಿರಸ್ಕರಿಸಿ ಅಲ್ಲಿಂದ ಹೊರಟೇ ಹೋಗುತ್ತಾನೆ. ಆದರೆ ಮನೆಯಲ್ಲಿ ಮಲಗಿರುವಾಗ ಮಧ್ಯರಾತ್ರಿಯಲ್ಲಿ ವೆಂಕಟನಾಥನ ಕನಸಿನಲ್ಲಿ ಸರಸ್ವತಿ ದೇವಿಯು ಬಂದು, ವೆಂಕಟನಾಥ, ನೀನು ಹುಟ್ಟಿರುವುದು ಕೇವಲ ನಿನ್ನ ಹೆಂಡತಿ ಮಕ್ಕಳನ್ನ ಸಾಕುವುದಕ್ಕಲ್ಲ, ಲಕ್ಷಾಂತರ ಕೋಟ್ಯಾಂತರ ಜನಗಳ ನೋವನ್ನ ನೀಗಿಸೋಕೆ, ಅವರ ಕಣ್ಣೀರನ್ನ ಒರೆಸೋಕೆ. ಆದ್ದರಿಂದ ನೀನು ಸನ್ಯಾಸತ್ವವನ್ನ ಸ್ವೀಕರಿಸಲೇಬೇಕು ಅಂತ ಆಜ್ಞೆ ಮಾಡುತ್ತಾಳೆ. ಇದರಿಂದ ವೆಂಕಟನಾಥನು ಸನ್ಯಾಸಿಯಾಗಲು ಒಪ್ಪಿಕೊಳ್ಳುತ್ತಾನೆ. ಆಗ ವೆಂಕಟನಾಥನು ಈ ವಿಷಯವನ್ನ ತನ್ನ ಪತ್ನಿ ಸರಸ್ವತಿಗೆ ಹೇಗಾದರೂ ಮಾಡಿ ತಿಳಿಸಬೇಕು ಅಂತ ಅಂದುಕೊಳ್ಳುತ್ತಾರೆ. ಪತ್ನಿಯನ್ನ ಕರೆದು, ಧನ ಬಂದರೆ ದರಿದ್ರ ಹೋಗುತ್ತೆ, ಸನ್ಯಾಸತ್ವ ಬಂದರೆ ಸಂಸಾರವೇ ಹೋಗುತ್ತೆ ಅಲ್ಲವೇ ಅಂತ ಕೇಳುತ್ತಾರೆ. ಆಗ ಪತ್ನಿಯು ಏನು ಹೇಳುತ್ತಿದ್ದೀರಿ ಅಂತ ಗಾಬರಿಯಿಂದ ಕೇಳುತ್ತಾಳೆ. ಆಗ ವೆಂಕಟನಾಥನು, ಹೌದು, ನಾನು ಸನ್ಯಾಸಿಯಾಗಲು ಆಜ್ಞೆಯಾಗಿದೆ ಅಂತ ಹೇಳ್ತಿದ್ದಂಗೆ ಪತ್ನಿಯು, ಬೇಡ, ನೀವು ಸನ್ಯಾಸಿಯಾಗುವಷ್ಟು ನಾನು ತಪ್ಪನ್ನಾದರೂ ಏನು ಮಾಡಿದ್ದೇನೆ, ನೀವು ಸನ್ಯಾಸತ್ವವನ್ನ ಸ್ವೀಕರಿಸುವುದು ನ್ಯಾಯವಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆಗ ರಾಘವೇಂದ್ರ ಸ್ವಾಮಿಗಳು ತಮ್ಮ ಗುರುಗಳ ಹತ್ತಿರ ಹೋಗಿ ನಾನು ಸನ್ಯಾಸಿಯಾಗಲು ಸಿದ್ಧನಿದ್ದೇನೆ ಅಂತ ಹೇಳುತ್ತಾರೆ. ಗುರುಗಳಿಗೆ ಮೊದಲೇ ತಿಳಿದಿರುತ್ತೆ ಸನ್ಯಾಸಿಯಾಗಲು ಹುಡುಕಿಕೊಂಡು ವೆಂಕಟನಾಥ ಬಂದೇ ಬರ್ತಾನೆ ಅಂತ. ಆಗ ಸುಧೀಂದ್ರ ತೀರ್ಥರ ಗುರುಗಳ ಸಮ್ಮುಖದಲ್ಲಿ ವೆಂಕಟನಾಥನು ಸನ್ಯಾಸತ್ವವನ್ನ ಸ್ವೀಕರಿಸಿ ಶ್ರೀ ರಾಘವೇಂದ್ರ ಸ್ವಾಮಿಗಳೆಂದು ನಾಮಾಂಕಿತರಾದರು. ಇತ್ತ ಕಡೆ ತನ್ನ ಪತಿಯು ಸನ್ಯಾಸತ್ವವನ್ನ ಸ್ವೀಕರಿಸಿದ್ದಾರೆ ಎಂಬ ಸುದ್ದಿ ತಿಳಿಯುತ್ತಿದ್ದಂತೆ ಮನನೊಂದ ಪತ್ನಿ ಸರಸ್ವತಿಯು, ಈ ದೇಹ ನನ್ನ ಪತಿಯ ಸೇವೆಗೋಸ್ಕರ ಇದ್ದದ್ದು, ಇನ್ನು ನನ್ನ ಪತಿಯ ಸೇವೆಯನ್ನೇ ಮಾಡದೆ ಹೋದ ಮೇಲೆ ನಾನು ಬದುಕಿದ್ದು ಏನೂ ಸಾರ್ಥಕ ಅಂತ ತುಂಬಾ ನೊಂದುಕೊಳ್ಳುತ್ತಾ ಒಂದು ಬಾವಿಗೆ ಹಾರಿ ತನ್ನ ಪ್ರಾಣವನ್ನ ಕಳೆದುಕೊಳ್ಳುತ್ತಾಳೆ. ಆಗ ಅವರ ಮಗು ಅನಾಥವಾಗುತ್ತೆ. ಏನೂ ತಿಳಿಯದ ಮಗುವಿನ ಕೈಯಲ್ಲಿ ತಾಯಿಗೆ ಸಂಸ್ಕಾರವನ್ನ ಮಾಡಿಸುತ್ತಾರೆ. ಅಮ್ಮ ಅಮ್ಮ ಅಂತ ಎಷ್ಟು ಕೂಗಿದ್ರು ತಾಯಿ ಬರಲೇ ಇಲ್ಲ.
ಅದೇ ಸಮಯದಲ್ಲಿ ಆ ಮಗು ಅಪ್ಪ ಅಪ್ಪ ಅಂತ ಹಠ ಹಿಡಿಯುತ್ತೆ. ಮಗುವಿನ ಗೋಳನ್ನು ನೋಡಲಾಗದೆ ರಾಘವೇಂದ್ರ ಸ್ವಾಮಿಗಳ ಅಣ್ಣ ಗುರುರಾಜನು, ಅಳಬೇಡ ಮಗು, ನಾನು ನಿನಗೆ ಅಪ್ಪನನ್ನ ತೋರಿಸುತ್ತೇನೆ ಅಂತ ರಾಘವೇಂದ್ರ ಸ್ವಾಮಿಗಳ ಹತ್ತಿರಕ್ಕೆ ಆ ಮಗುವನ್ನ ಕರ್ಕೊಂಡು ಹೋಗುತ್ತಾನೆ. ಆಗ ತಂದೆಯನ್ನ ನೋಡಿ ಆ ಮಗು ಜೋರಾಗಿ ಅಳುವುದಕ್ಕೆ ಶುರು ಮಾಡುತ್ತೆ. ಆಗ ಸುತ್ತಲೂ ಇದ್ದಂತ ಶಿಷ್ಯರೆಲ್ಲರ ಕಣ್ಣಿನಿಂದಲೂ ಕಣ್ಣೀರು ಬರುತ್ತೆ. ರಾಘವೇಂದ್ರ ಸ್ವಾಮಿಗಳು ಆ ಮಗುವಿನ ತಲೆ ಸವರುತ್ತಾ, ಅಳಬೇಡ ಕಂದ, ಭಗವಂತನ ಕೃಪೆ ನಿನ್ನ ಮೇಲಿದೆ, ನಿನ್ನನ್ನು ಭಗವಂತನೇ ಕಾಪಾಡುತ್ತಾನೆ ಅಂತ ಹೇಳುತ್ತಾರೆ. ಒಂದು ಕಡೆ ಪತ್ನಿಯನ್ನ ಕಳೆದುಕೊಂಡಿದ್ರು, ಮತ್ತೊಂದು ಕಡೆ ಮಗು ಅನಾಥವಾಗಿದ್ರು. ಆ ನೋವನ್ನೆಲ್ಲ ತಡೆದುಕೊಂಡು ರಾಘವೇಂದ್ರ ಸ್ವಾಮಿಗಳು ಶಾಂತವಾಗಿದ್ರು. ಆನಂತರ ಸ್ವಲ್ಪ ದಿನಗಳು ಕಳೆದಂತೆ ರಾಘವೇಂದ್ರ ಸ್ವಾಮಿಗಳ ಪತ್ನಿ ಸರಸ್ವತಿಯು ಅನೇಕ ಆಸೆಗಳನ್ನ ಇಟ್ಟುಕೊಂಡು ನೋವಿನಿಂದ ಅತಿ ಚಿಕ್ಕ ವಯಸ್ಸಿನಲ್ಲೇ ಬಾವಿಗೆ ಹಾರಿ ತನ್ನ ಪ್ರಾಣವನ್ನ ಕಳೆದುಕೊಂಡಿದ್ದರಿಂದ ಅವಳ ಆತ್ಮವು ಪಿಶಾಚಿಯ ಜನ್ಮವನ್ನ ತಾಳಿ ಅಲೆಯುತ್ತಿರುತ್ತೆ. ಹೀಗಾಗಿ ಪತ್ನಿಯ ಆತ್ಮ ರಾಘವೇಂದ್ರ ಸ್ವಾಮಿಗಳನ್ನ ನೋಡಬೇಕು ಅಂತ ಅವರನ್ನ ಹುಡುಕಿಕೊಂಡು ಅವರು ಇದ್ದಲ್ಲಿಗೆ ಬರುತ್ತೆ. ನಾನು ನಿಮ್ಮ ಸರಸ್ವತಿ ಬಂದಿದ್ದೇನೆ ಸ್ವಾಮಿ ಎಂದು ಹೇಳುತ್ತೆ. ಆಗ ರಾಘವೇಂದ್ರರು, ನೀನು ಆತುರ ಪಟ್ಟು ಬಿಟ್ಟೆ ಎನ್ನುತ್ತಾರೆ. ಅದಕ್ಕೆ ಪತ್ನಿಯು, ಆತುರ ಪಟ್ಟದ್ದು ನಾನಾ ಅಥವಾ ನೀವಾ? ನೀವು ಹೆಂಡತಿ ಮಕ್ಕಳಿದ್ದರು ಸನ್ಯಾಸಿಯಾಗಿದ್ದು ನ್ಯಾಯ. ನಾನು ನಿಮ್ಮ ಮೇಲಿದ್ದ ಪ್ರೀತಿಗೆ ನನ್ನ ಪ್ರಾಣವನ್ನ ಕಳೆದುಕೊಂಡಿದ್ದು ಮಾತ್ರ ಪಾಪವಾ ಅಂತ ಹೇಳುತ್ತಾಳೆ. ಆಗ ರಾಘವೇಂದ್ರರು, ನಾನು ಲೋಕಕ್ಷೇಮಕ್ಕಾಗಿಯೇ ಸನ್ಯಾಸತ್ವವನ್ನ ಸ್ವೀಕರಿಸಿದ್ದೇನೆ. ಕೇವಲ ನಿನ್ನ ಪತಿಯಾಗಿರದೆ ಲೋಕಕ್ಕೆ ನಿನ್ನ ಪತಿಯು ಆದರ್ಶವಾಗಿರುವುದು ನಿನಗೆ ಸಂತೋಷ ಕೊಡುವುದಿಲ್ಲವಾ ಎನ್ನುತ್ತಾರೆ. ಅದಕ್ಕೆ ಪತ್ನಿಯು ಒಪ್ಪಿ ತಲೆಬಾಗುತ್ತಾಳೆ. ಆಗ ತನ್ನ ಒಳ್ಳೆ ಮನಸ್ಸಿನ ಪತ್ನಿಯು ಈ ರೀತಿಯಾಗಿ ಪಿಶಾಚಿಯಾಗಿ ಅಲಿಯುವುದನ್ನ ಸಹಿಸದೆ ತೀರ್ಥವನ್ನ ಅವಳ ಮೇಲೆಸೆದು ಅವಳ ಆತ್ಮಕ್ಕೆ ಮೋಕ್ಷ ಸಿಗುವಂತೆ ಮಾಡಿ ಸ್ವರ್ಗಕ್ಕೆ ಕಳುಹಿಸುತ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ರಾಘವೇಂದ್ರ ಸ್ವಾಮಿಗಳು ಲೋಕ ಕಲ್ಯಾಣಕ್ಕಾಗಿ ಜನಗಳ ಸೇವೆಗಾಗಿ ಅಂತ ನಿಂತಾಗ ತನ್ನ ಪತ್ನಿಯನ್ನೇ ಕಳೆದುಕೊಳ್ಳುತ್ತಾರೆ. ಮತ್ತೊಂದು ಕಡೆ ತನ್ನ ಮಗು ಅನಾಥವಾಗುತ್ತೆ. ಹೀಗೆ ಎಲ್ಲವನ್ನು ತ್ಯಾಗ ಮಾಡುತ್ತಾರೆ. ರಾಘವೇಂದ್ರ ಸ್ವಾಮಿಗಳ ಈ ತ್ಯಾಗವನ್ನು ಕಂಡು ನಿಮಗೇನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದಿಷ್ಟು ಈ ಹೊತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದುಕೊಂಡು ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ವಿಡಿಯೋವನ್ನ ಕೊನೆಯವರೆಗೆ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಸ್ನೇಹಿತರೆ, ನಿಮ್ಮ ಆರೋಗ್ಯದ ಮೇಲೆ ಗಮನವಿರಲಿ.